ಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಜಂಬೂದ್ವೀಪದ ಉಳಿದ ಭಾಗಗಳ ರಕ್ಷಣೆಯನ್ನು ಮಾಡುವುದಕ್ಕೋಸ್ಕರ ಅವರ ಪರಂಪರೆ ಏನೇನಾಗಿ ಬಂತು ಅನ್ನೋದನ್ನ ಹೇಳಿ, ಅದರಲ್ಲಿ ಎಷ್ಟೆಷ್ಟು ವಿಭಾಗ ಇದೆ ಅನ್ನೋದನ್ನು ಹೇಳಿದ್ರು. ಒಟ್ಟು ಹಿಮವಾನ್ ಹೇಮಕೂಟಶ್ಚ ನಿಷದಶ್ಚಾಸ್ತಿ ದಕ್ಷಿಣೇ ನೀಲಶ್ವೇತಶ್ಚ ಶೃಂಗೀ ಚ ಉತ್ತರೇ ವರ್ಷಪರ್ವತಾಃ ಲಕ್ಷ ಪ್ರಮಾಣಂ ದ್ವೌ ಮಧ್ಯೆ ದಶಹೀನಾ ತಥಾ ಪರೆ ಸಹಸ್ರದ್ವಿತಯೋಚ್ಛ್ರಾಯಾಃ ತಾವದ್ ವಿಸ್ತಾ ವಿಸ್ತಾರಿಣಷ್ಟತೆ ಅಂತ ಈ ಮೇರು ಪರ್ವತದ ಸುತ್ತಲೂ ಈ ಉಳಿದ ಶ್ವೇತ, ನೀಲ, ಶೃಂಗಿ ಮತ್ತು ನಿಷಧ, ಹೇಮಕೂಟ, ಹಿಮವಾನ್ ಈ ಪರ್ವತಗಳು ವರ್ಷ ಪರ್ವತಗಳಾಗಿ ಇವುಗಳ ನಡುವೆ ಆ ಸುಮಾರು ಅಂತರ ಒಂದೊಂದು ಲಕ್ಷ ಯೋಜನದಷ್ಟು ಎರಡು ಪರ್ವತಗಳ ನಡುವೆ ಒಂದೊಂದು ಲಕ್ಷ ಯೋಜನದಷ್ಟು ಅಂತರ, ಆ ಅಂತರದ ಭಾಗವೇ ಅಲ್ಲಿಯ ಪ್ರದೇಶಗಳಾಗಿ ಆ ನಂತರ ನಂತರ ಹತ್ತತ್ತು ಯೋಜನ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದ್ರೆ ಹೇಮಕೂಟ ಮತ್ತು ಶ್ವೇತಗಳ ನಡುವೆ, ನಿಷಧ ಮತ್ತು ನೀಲದ ನಡುವೆ ಲಕ್ಷ, ಹೇಮಕೂಟ ಮತ್ತು ಶ್ವೇತದ ನಡುವೆ ತೊಂಬತ್ತು ಸಾವಿರ, ಹಾಗೆ ಹಿಮವಾನ್ ಮತ್ತು ಶೃಂಗಿಯ ನಡುವೆ ಎಂಬತ್ತು ಎಂಬತ್ತು ಸಹಸ್ರ ವರ್ಷ ಯೋಜನೆಗಳು. ಹೀಗೆ ಎಲ್ಲ ಆ ಪರ್ವತಗಳು ಕೂಡ ಸುಮಾರು ಎರಡು ಸಾವಿರ ಯೋಜನದಷ್ಟು ಎತ್ತರಕ್ಕೆ ವ್ಯಾಪಿಸಿಕೊಂಡಿದೆ. ಇದು ಒಟ್ಟು ಈ ಪರ್ವತಗಳ ಮೇರು ಪರ್ವತದ ಸುತ್ತಮುತ್ತಲಿನ ವಸ್ತುಸ್ಥಿತಿ ಅನ್ನೋದನ್ನ ಹೇಳಿದರು. ಭಾರತಂ ಪ್ರಥಮಂ ವರ್ಷಂ ತತಃ ಕಿಂ ಪುರುಷಂ ಸ್ಮೃತಂ ಹರಿವರ್ಷಂ ತಥಾ ತಥೈವಾನ್ಯನ್ ಮೇರೋರ್ದಕ್ಷಿಣತೋ ದ್ವಿಜ. ಮೇರುವಿಗೆ ದಕ್ಷಿಣ ಭಾಗದಲ್ಲಿ ಇರುವಂಥದ್ದು ಭಾರತ, ಕಿಂಪುರುಷ ಮತ್ತು ಹರಿವರ್ಷ. ಇದು ರಮ್ಯಕಂ ಚೋತ್ತರಂ ವರ್ಷಂ ತತ್ಸೈವಾನು ಹಿರಣ್ಮಯಂ ಉತ್ತರಾ ಕುರವಶ್ಚೈವ ತಥಾ ಯಥಾ ವೈ ಭಾರತಂ ತಥಾ.
ರಮ್ಯಕಂಚ ಉತ್ತರಂ ವರ್ಷಂ, ಮೇರು ಪರ್ವತದ ಉತ್ತರದ ಭಾಗಕ್ಕೆ ರಮ್ಯಕ ಇದೆ, ಅದನ್ನ ಉತ್ತ ಮತ್ತು ಅದಕ್ಕೆ ಅನುಸರಿಸಿ ಉತ್ತರಕ್ಕೆ ಹಿರಣ್ಮಯ ಪರ್ವತ ಇದೆ, ಅದಕ್ಕೆ ಉತ್ತರಕ್ಕೆ ಅನ್ವಯಿಸಿ ಅನ್ವಯಿಸಿ ಕುರು ಪರ್ವತ ಅಂದ್ರೆ ಕುರು ವರ್ಷ ಅಂತ ಇದೆ. ಇದು ಇಷ್ಟೂ ಕೂಡ ಆ ಎಲ್ಲ ದ್ವೀಪಗಳನ್ನ ಸೇರಿಸಿ ಭಾರತ ವರ್ಷದಂತೆಯೇ ಇವೆಲ್ಲವೂ ಕೂಡ ಬೇರೆ ಬೇರೆ ದ್ವೀಪಗಳಾಗಿ ಮೂರು ಕಡೆ ದ್ವೀಪಮಂಡಲದ ಆ ವರ್ಷಗಳಾಗಿ ಮೆರೀತಾ ಇವೆ ಅಂತ ಹೇಳ್ತಾ ಇದ್ದಾರೆ. ಆ ಯಥಾವೈ ಭಾರತಂ ತಥಾ, ಈ ಉತ್ತರ ಕುರು ವರ್ಷ ಭಾರತದಂತೆ ಇದೆ ಅಂತ ಅವರು ಹೇಳಿದ್ದಾರೆ. ನವಸಾಹಸ್ರಮೇಕೈಕಸ್ತೇಷಾಂ ಏತೇಷಾಂ ದ್ವಿಜಸತ್ತಮ ಇಳಾವೃತಂತು ತನ್ಮಧ್ಯೆ ಸೌವರ್ಣೋ ಮೇರು ರುಚ್ರಿತಃ. ಇದರಲ್ಲಿ ಪ್ರತ್ಯೇಕವಾಗಿ ಒಂದೊಂದರ ವಿಸ್ತಾರ, ಈ ವರ್ಷಗಳ ವಿಸ್ತಾರ ಒಂಬತ್ತು ಸಾವಿರ ಯೋಜನೆಗಳಷ್ಟು. ಇವುಗಳ ಮಧ್ಯದಲ್ಲಿ ಇಳಾವೃತ ವರ್ಷ ಇದೆ. ಇದರಲ್ಲಿ ಸುವರ್ಣದ ಬಣ್ಣದ ಮೇರು ಪರ್ವತ ಮಧ್ಯದಲ್ಲಿ ನಿಂತಿದೆ. ಇಳಾವೃತ ಅನ್ನೋದು ಮಧ್ಯದ ಭಾಗ ಆದ್ರೆ ಉಳಿದ ಭಾಗ ದಕ್ಷಿಣ ಉತ್ತರಕ್ಕೆ ಹಿಂದೆ ಹೇಳಿದ ವರ್ಷಗಳ, ಅಂದ್ರೆ ಆ ವರ್ಷಗಳಿಗೆ ಮಧ್ಯಕ್ಕೆ ಗ್ಯಾಪ್ ಯಾವುದು ತರುತ್ತೆ ಅಂದ್ರೆ ಹಿಂದೆ ಹೇಳಿದ ಪರ್ವತಗಳು. ಆ ಪರ್ವತಗಳು ಅಷ್ಟಷ್ಟು ವಿಸ್ತಾರವಾಗಿ ಬೆಳೆದು ಮಧ್ಯದಲ್ಲಿ ಒಂಬತ್ತೊಂಬತ್ತು ಸಾವಿರ ಯೋಜನೆಗಳಷ್ಟು ಅಗಲದ ಈ ವರ್ಷಗಳು, ಅಂದ್ರೆ ಭೂಭಾಗ, ವರ್ಷ ಅಂದ್ರೆ ಭೂಭಾಗ ಅಂತ ಅರ್ಥ. ವಿಷ್ಕಂಭ ರಚಿತಾ ಮೇರೋಃ ಯೋಜನಾನು ಯೋಜನಾಯುತ ಮುಚ್ಛ್ರಿತಾ. ಎಲೆ ಮಹಾಭಾಗನೆ, ಈ ಇಡಾವೃತ ವರ್ಷ ಮೇರು ಪರ್ವತದ ನಾಲ್ಕು ದಿಕ್ಕುಗಳಿಗೆ ಒಂಬತ್ತು ಒಂಬತ್ತು ಯೋಜನದಷ್ಟು ವಿಸ್ತಾರಕ್ಕೆ ತುಂಬಿಕೊಂಡಿದೆ. ಪೂರ್ವೇಣ ಮಂದರೋ ನಾಮ ದಕ್ಷಿಣೋ ಗಂಧಮಾದನಃ ವಿಪುಲ ಪಶ್ಚಿಮೇ ಪಾರ್ಶ್ವೆ ಸುಪಾರ್ಶ್ವಶ್ಚೋತ್ತರ ಸ್ಮೃತಃ. ಈ ಇಳಾವೃತದ ಪೂರ್ವಕ್ಕೆ ಮಂದರ ಪರ್ವತ, ದಕ್ಷಿಣಕ್ಕೆ ಗಂಧಮಾದನ, ಪಶ್ಚಿಮಕ್ಕೆ ವಿಪುಲ ಮತ್ತು ಉತ್ತರಕ್ಕೆ ಸುಪಾರ್ಶ್ವ ಅನ್ನುವ ನಾಲ್ಕು ಪರ್ವತಗಳು ಈ ಇಳಾವೃತ ಪರ್ವತಕ್ಕೆ, ಇಳಾವೃತ ವರ್ಷಕ್ಕೆ ಆವರಕವಾಗಿ ನಿಂತಿದೆ. ಇದು ಏನ್ ಮಾಡ್ತಾ ಇದೆ ಅಂದ್ರೆ, ಈ ನಾಲ್ಕು ಪರ್ವತಗಳು ಈ ಪರ್ವತಕ್ಕೆ ಆಧಾರವಾಗಿ ವಿಷ್ಕಂಭ ರಚಿತಾ ಮೇರೋ, ವಿಷ್ಕಂಭ ಅಂತಂದ್ರೆ ಆಧಾರ, ಆಧಾರವಾಗಿ ಈ ನಾಲ್ಕು ಪರ್ವತಗಳು ಮೇರುವಿಗೆ, ಯಾಕೆಂದ್ರೆ ಮೇರು ಅದರ ಬುಡ ಮೇಲಿದೆ, ತುದಿ ಕೆಳಗಿದೆ, ಅದರಿಂದಾಗಿ ಆ ಚೂಪಾದ ಭಾಗಕ್ಕೆ ನೆಲಕ್ಕೆ ತಾಗುವ ಹಾಗೇನೆ ಅದರ ನಾಲ್ಕು ದಿಕ್ಕುಗಳ ಮಧ್ಯದ ಭಾಗಕ್ಕೆ ಈ ಪರ್ವತಗಳ ತುದಿ ತಾಗಿ ಆ ಪರ್ವತ ಜಾರದಂತೆ ಬೀಳದಂತೆ ನಿಲ್ಲಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದೆ. ಕದಂಬಸ್ತೇಷು ಜಂಬೂಶ್ಚ ಪಿಪ್ಪಲೋವಟ ಏವ ಚ ಏಕಾದಶತಾಯಾಮ ಪಾದಪಾಗಿರಿಕೇತವ. ನಾರಾಯಣ. ಈ ಪರ್ವತಗಳಿಗೆ ಧ್ವಜದಂತೆ ಅನೇಕ ಮರಗಳಿವೆ. ಸುಮಾರು ಹನ್ನೊಂದು ಸಾವಿರ ಯೋಜನದಷ್ಟು ವಿಸ್ತಾರಕ್ಕೆ ಬೆಳೆದು ನಿಂತಿರುವ ಈ ವರ್ಷದ ಕದಂಬ, ಜಂಬೂ, ಪಿಪ್ಪಲ, ವಟ ಅನ್ನುವ ವೃಕ್ಷಗಳು ನೆಲೆಸಿವೆ ಈ ಪರ್ವತದ ಸುತ್ತ. ಜಂಬೂ ದ್ವೀಪಸ್ಯ ಸಾ ಜಂಬೂಹು ನಾಮ ನಾಮ ಹೇತುರ್ಮಹಾಮುನೆ ಮಹಾಗಜ ಪ್ರಮಾಣಾನಿ ಜಂಬೂ ಜಂಬಾಸ್ತಸ್ಯಾಹ ಫಲಾನಿ ವೈ ಪತಂತಿ ಭೂಭೃತಃ ಪೃಷ್ಠೇ ಶೀರ್ಯಮಾಣಾನಿ ಸರ್ವತಃ. ಈ ಜಂಬೂ ದ್ವೀಪಕ್ಕೆ ಜಂಬೂ ಅನ್ನುವ ಹೆಸರು ಯಾಕೆ ಬಂತು ಅನ್ನೋದನ್ನ ಹೇಳ್ತೇನೆ. ಆನೆಯ ಆಕೃತಿಯ ಜಂಬೂ ಮರದ ಜಂಬೂ ಹಣ್ಣುಗಳು ಧಡ್ ಅಂತ ನೆಲಕ್ಕೆ ಬಿದ್ದು ಅವುಗಳು ಒಡೆದು ಅದರ ರಸ ಜಾರಿ ಹರಿದು ಹೋಗುತ್ತೆ. ರಸೇನ ತೇಷಾಂ ಪ್ರಖ್ಯಾತಾಃ ತತ್ರ ಜಂಬೂ ನದೀ ನದೀತಿ ವೈ ಸರಿತ್ ಪ್ರವರ್ತತೆ ಚಾಪಿ ಪೀಯತೆ ತನ್ನಿವಾಸಿಭಿಃ. ರಸದಿಂದ ಹರಿದು ಬಂದ ನದಿಯಾಗಿ ಹೆಸರು ಜಂಬೂ ನದಿ ಅಂತಲೇ ಪ್ರಸಿದ್ಧಿಗೆ ಬಂದು ಹರಿಯುವ ಪ್ರವಾಹದಲ್ಲಿ ಅಲ್ಲಿಯ ಜನ ಎಲ್ಲ ಈ ಜಂಬೂ ರಸವನ್ನೇ ಕುಡಿದು ಬದುಕ್ತಾರೆ. ತನ್ನಿವಾಸಿಭಿಃ ತತ್ರ ಪೀಯತೆ, ಅಲ್ಲಿಯ ವಾಸ ಮಾಡುವಂತಹ ಜನ ಜಂಬೂ ನದಿಯ ನೀರನ್ನೇ ಕುಡಿತಾರೆ. ಅದು ಇಡೀ ಇಡೀ ಮರದ ರಸ ಅದು. ಅದ ಅದರಿಂದ ಏನು ಲಾಭ ಅಂದ್ರೆ, ನ ಖೇದೋ ನ ಚ ದೌರ್ಬ ದೌರ್ಗಂಧ್ಯಂ ನ ಜರಾನೇಂದ್ರಿಯ ಕ್ಷಯ ತತ್ಪಾನ ಸ್ವಚ್ಛ ಮನಸಾಂ ಜನಾನಾಂ ತತ್ರ ಜಾಯತೆ. ಆ ಜಂಬೂ ನದಿಯ ನೀರನ್ನ ರಸವನ್ನ ಅವರು ಕುಡಿದ್ರಿಂದ ಅವರಿಗೆ ಯಾವತ್ತೂ ಕೂಡ ಸ್ವೇದ, ಬೆವರಿಲ್ಲ, ಮೈಯಲ್ಲಿ ಬೆವರಿಲ್ಲ, ವಾಸನೆ ಇಲ್ಲ, ದೇಹದಲ್ಲಿ ರಿಂಕಲ್ಸ್ ಇಲ್ಲ, ಇಂದ್ರಿಯಗಳಲ್ಲಿ ಕಣ್ಣು ಕಾಣದೇ ಇರುವುದು, ಕಿವಿ ಕೇಳದೇ ಇರುವುದು, ಮೂಗಿಗೆ ಪರಿಮಳ ಗೊತ್ತಾಗದೇ ಇರುವುದು, ಕೊರೋನಾ ಬಂತು ಅಂತ ಅನಿಸುವುದು, ಇದೆಲ್ಲ ಪರಿಸ್ಥಿತಿಯೇ ಇಲ್ಲ.
ತತ್ಪಾನ ಸ್ವಚ್ಛ ಮನಸ, ಆ ಪಾನ ಮಾಡುವುದರಿಂದ ಮನಸ್ಸು ಅತ್ಯಂತ ಸ್ವಚ್ಛವಾಗಿರುತ್ತೆ, ಅತ್ಯಂತ ಶುದ್ಧವಾಗಿರುತ್ತೆ. ಜನಾನಾಂ ತತ್ರ ಜಾಯತೆ, ಅಲ್ಲಿಯ ಜನರಿಗೆ ಮನಸ್ಸು ಹಗುರವಾಗಿರುತ್ತೆ, ಯಾವಾಗ್ಲೂ ಲವಲವಿಕೆಯಿಂದ ಇರ್ತಾರೆ, ಯಾವಾಗ್ಲೂ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇರ್ತಾರೆ. ವೀರಮತ್ತದ್ರಥಂ ಪ್ರಾಪ್ಯ ಸುಖವಾಯು ವಿಶೋಷಿತ ಜಂ ಜಾಂಬೂನದಾಖ್ಯಂ ಭವತಿ ಸುವರ್ಣಂ ಸಿದ್ಧಭೂಷಣಂ. ತೀರಮೃತ್ ತದ್ರಸಂ ಪ್ರಾಪ್ಯ, ತೀರದ ಮೃತ್ ಮಣ್ಣು ಆ ಜಂಬೂ ನದಿಯ ರಸಕ್ಕೆ ತಾಗಿ ಸುಖವಾಯು ವಿಶೇಷಿತ ವಿಶೋಷಿತ, ಆಕಾಶದಲ್ಲಿ ಬೀಸುವಂತಹ ವಿಶಿಷ್ಟವಾದ ಗಾಳಿಯ ನೆರವಿನಿಂದ ಜಾಂಬೂ ನದಾಖ್ಯಂ ಭವತಿ ಸುವರ್ಣಂ ಸಿದ್ಧಭೂಷಣಂ. ಆ ಮೇಲಿನ ಗಾಳಿ, ತೀರದ ಮಣ್ಣು, ಹರಿಯುವ ನದಿಯ ಸ್ಪರ್ಶ, ಆ ರಸದ ಸ್ಪರ್ಶ, ಇದು ಒಂದು ವಿಚಿತ್ರವಾದ ಪಾಕಕ್ಕೆ ಕಾರಣವಾಗಿ ಒಂದು ಜಂಬೂ ಸುವರ್ಣ ಅಂತ, ಜಾಂಬೂ ನದ ಅಂತಾನೆ ಹೆಸರದಕ್ಕೆ. ಜಂಬೂ ನದಿಯ ತೀರದಲ್ಲಿ ಒಂದು ಸಿದ್ಧಭೂಷಣಂ, ಅಲಂಕಾರಕ್ಕಾಗಿ ಬಳಸಬಹುದಾದ ಅತ್ಯಂತ ಸುಂದರವಾದ ಆ
ತಪ ಚರ್ಚೆ.
ಆಭರಣಗಳಿಗೆ ಬಳಕೆಯಾಗಿ ಈ ಬಂಗಾರವನ್ನ ಉಪಯೋಗಿಸ್ತಾರೆ ಅಂತ ಈ ವಿಷ್ಣು ಪುರಾಣದ ಪಾಲು ಹೇಳ್ತಾ ಇದೆ. ಇದು ಅದಕ್ಕೆ ಹೆಸರೇ ಜಾಂಬೂನದ, ಜಾಂಬೂನದಾಭಂ, ಜಾಂದು ಜಾಂಬೂನದಾಭ, ಜಾಂಬೂನದಾಭರಾಭಾರಂ ನಿತಂಬಂ ಚಿಂತ್ಯಮೀಶಿತು ಸ್ವರ್ಣಮಂಜೀರ ಸಂವೀತಂ ಆರೂಢಂ ಜಗದಂಬಯ ಅಂತ ಆಚಾರ್ಯರು ಆ ಭಕ್ತಿಗೀತೆಯಲ್ಲಿ ಈ ಜಾಂಬೂನದ ಅನ್ನುವ ಸ ಆ ಬಂಗಾರದ ಉಲ್ಲೇಖವನ್ನು ಮಾಡುತ್ತಾರೆ. ಭದ್ರಾಶ್ವಂ ಪರ್ವತೋ ಮೇರೋಃ ಕೇತುಮಾಲಂಚ ಪಶ್ಚಿಮೇ ವರ್ಷೇ ದ್ವೇತು ಮುನಿಶ್ರೇಷ್ಠೇ ತಯೋರ್ಮಧ್ಯ ಇಲಾವೃತಃ. ಮೇರುವಿನ ಪೂರ್ವಕ್ಕೆ ಭದ್ರಾಶ್ವ, ಪಶ್ಚಿಮಕ್ಕೆ ಕೇತುಮಾಲ ಅನ್ನುವ ಎರಡು ವಿಶಿಷ್ಟವಾದ ಪರ್ವತಗಳಿವೆ. ಈ ಎರಡು ಪರ್ವತಗಳ ನಡುವಿನಲ್ಲಿ ಇಳಾವೃತ ಅನ್ನುವಂತಹ ವರ್ಷ ಇದೆ.
ತಪ ಚರ್ಚೆ. ಮುಂದೊಂದು ಕ್ವಶನ್ ಮತ್ತಮ್ಮ.
ಇಷ್ಟು ಈ ವಿಷಯದ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ ಮತ್ತೆ ಮುಂದೆ ಅಲ್ಲಿ ಏನೇನಿದೆ ಇನ್ನೂ ಉಳಿದಂತೆ ಅನ್ನುವ ಅಂಶವನ್ನ ಅಲ್ಲಿ ಪರ್ವತಗಳ ಪರಿಸರದಲ್ಲೇ ಉದ್ಯಾನದ ವರ್ಣನೆ ಬರುತ್ತೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಕೃಷ್ಣ.
ಆಚಾರ್ಯ, ನೀವ್ ಇವಾಗ ಮ್, ಇದಕ್ಕೆ ಮೇರು ಪರ್ವತಕ್ಕೆ ನಾಲ್ಕು.